Hey everyone, you're watching News Insights.
ಮೈದಾನದಲ್ಲಿ ಕನ್ನಡ ಪರವಾದ ಚಿಂತನೆಗಳನ್ನ ಬಿತ್ತಿ ಹೋಗಿರುವಂಥ ಮಹಾನ್ ವ್ಯಕ್ತಿಗಳು, ಅವರನ್ನ ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಳಲೇಬೇಕು. ಅದೇ ರೀತಿಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಘಟಕಕ್ಕೆ ಅಧ್ಯಕ್ಷರಾಗಿ ಮತ್ತೆ ಡಾಕ್ಟರ್ ರಾಜು ಅವರು, AT Babu ಅವರವರು, ಲಕ್ಷ್ಮೀಕಾಂತ್ರವರು ಅಧ್ಯಕ್ಷರಾಗಿ ಕನ್ನಡದ ತೇರನ್ನ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಎಳೆದಿದ್ದಾರೆ. ಈಗ ನಮ್ಮ ಅವಧಿಯಲ್ಲಿ ಪ್ರತಿಯೊಂದು ಮನೆಗೂ ಸಹ ಮನೆ ಮನೆಗೆ ಕನ್ನಡದ ಪುಸ್ತಕ ವಿತರಣೆ ಕಾರ್ಯಕ್ರಮ.
ಅತ್ಯಂತ ನಮ್ಮ ಸಹೋದರಿಯಾಗಿರ್ತಕ್ಕಂಥ, ಜೊತೆಗೆ ಬಹಳ ವರ್ಷಗಳಿಂದ ಅವರ ಜೊತೆಗೆ ನಿಕಟವಾಗಿರ್ತಕ್ಕಂಥ ಸಂಪರ್ಕದಲ್ಲಿರ್ತಕ್ಕಂಥದ್ದು ಅಂದರೆ ನಮ್ಮ ಭಾಗ್ಯ ಅಂತ ಹೇಳ್ತಾ ಪದ್ಮಾವತಿಯವರು, ಅದಕ್ಕೆ ನಾನು ಹೇಳಿದ್ದು ನಮ್ಮ ಸಹೋದರಿ ಅಂತ. ಆ ಸಹೋದರ ಮತ್ತು ಸಹೋದರಿಯರ ಸಂಬಂಧದ ಹಿನ್ನೆಲೆಯಲ್ಲಿ ಬಹಳ ಬಹಳ ದಿನಗಳ ಪಲ್ಲವಿ ಅವರಿದ್ದಾರೆ, ಉಮೇಶ್ ಚಂದ್ರ ಅವರಿದ್ದಾರೆ, ಮುರಳೀಧರ್ ಅವರು ಮತ್ತು ನಾನು ಬರ್ತಾ ಇರ್ಬೇಕಾದ್ರೆ ಶಿಶುನಾಳ ಶರೀಫರ ಹಾಡುಗಳು ಹಾಡ್ತಾ ಇದ್ರು.
ರಾಮಚಂದ್ರವರು ಅವರ ಒಂದು ಚಟುವಟಿಕೆಗಳಿಗೂ ಕೂಡ ನಾವು ಅಭಿನಂದಿಸ್ತೀವಿ. ಮಾಧ್ಯಮ ಮಿತ್ರರು ಕೂಡ ತಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇಷ್ಟೊತ್ತಾದ್ರೂ ಕೂಡ ತಾವು ಇದ್ದು ಈ
ಓಕೆ.
ಹಲೋ ಹಲೋ ಲೋಕೇಶ್ ವೇದಿಕೆಗೆ ಬರಬೇಕು. ಬನ್ನಿ ಸರ್, ಲೋಕೇಶ್ ಸರ್ ಬನ್ನಿ ಸರ್.
ಇವತ್ತೊಂದು ನನಗಾದರೂ ತುಂಬ ಸಂತೋಷದ ದಿವಸ. ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ನಾನೊಬ್ಬ ಕನ್ನಡ ಪ್ರೇಮಿಯಾಗಿ, ಕನ್ನಡಿಗನಾಗಿ ಇವತ್ತೊಂದು ರಾಜಾಜಿನಗರ, ನಾನು ವಾಸ ಮಾಡ್ತಕ್ಕಂಥ ಜಾಗದಲ್ಲಿ ರಾಜಾಜಿನಗರ ಘಟಕದ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷನಾಗಿ ಇವತ್ತು ಪದಗ್ರಹಣ ಮಾಡಿದ್ದೀನಿ, ಅಧಿಕಾರ ಸ್ವೀಕಾರ ಮಾಡಿದ್ದೀನಿ. ನಿಮ್ಮ ವಾಹಿನಿಗಳ ಮೂಲಕ ನಾನಾದರೂ ಹೇಳೋದಿಷ್ಟೇ, ನಾವೆಲ್ಲ ಕನ್ನಡತನ ಮೆರಿಬೇಕು, ಅಲ್ಲಿಂದನೇ ಒಗ್ಗಟ್ಟು ಪ್ರಾರಂಭ ಆಗಬೇಕು. ಈ ಒಂದು ಕನ್ನಡ ಭಾಷೆ ಸಂವಿಧಾನಿಕ ಅಡಿನಲ್ಲೇ ಸಂವಿಧಾನಾತ್ಮಕವಾಗಿ ರಾಜ್ಯವಾರು ವಿಂಗಡಣೆಯಾಗಿ ಅಧಿಕೃತ ಭಾಷೆಗಳು ಆಗಿ ಒಂದು ರಾಜ್ಯದಲ್ಲಿ ನಮ್ಮ ಕನ್ನಡ ಒಂದು ಅಧಿಕೃತ ಭಾಷೆ ಅಂತ ಇದ್ದ ಮೇಲೆ ನಾವೆಲ್ಲ ಅದಕ್ಕೆ ಬೆಲೆ ಕೊಡದೇ ಇದ್ರೆ ನಾವು ಬದುಕಿ ಸಾರ್ಥಕ ಏನು? ನಾವೇನು ದೇಶ ಪ್ರೇಮ ಮಾಡ್ತೀವೋ, ದೇಶಭಕ್ತಿ ಇದು ಮಾಡ್ತೀವೋ, ಅದೇ ರೀತಿ ನಾವು ಇರ್ತಕ್ಕಂಥ ಜಾಗದಲ್ಲಿ, ನಾವು ಉಳ್ಕೊಂಡಿರತಕ್ಕಂಥ, ವಾಸ ಮಾಡ್ತಕ್ಕಂಥ ಜಾಗದಲ್ಲಿ ನಾವೊಂದು ಭಾಷಾ ಪ್ರೇಮಿಗಳಾಗಬೇಕು, ಭಾಷೆ ಬೆಲೆ ಕೊಡಲೇಬೇಕು. ಅವ್ರು ಯಾರೇ ಆಗಲಿ, ಬೇರೆ ಯಾವುದೇ ಭಾಷೆನವ್ರು ಬಂದ್ರೂ ಇಲ್ಲಿ ಕುವೆಂಪು ಹೇಳ್ದಂಗೆ ಇದು ಶಾಂತಿಯ ತೋಟ. ಈ ಒಂದು ಅದು ವಿಶೇಷವಾಗಿ ಕರ್ನಾಟಕದಲ್ಲಿ ಒಳ್ಳೆ ವಾತಾವರಣ ಇದೆ. ಕನ್ನಡಿಗರು ಯಾವತ್ತೂ ಶಾಂತಿ ಪ್ರಿಯರು. ಇಂಥ ಜನಗಳ ಜೊತೆ ಹೊರಗಡೆಯಿಂದ ಬಂದಂಥ ಜನಗಳು ಸೌಹಾರ್ದಯುತವಾಗಿ ನಡ್ಕೊಂಡು ಹೋಗ್ಬೇಕು, ಭಾಷೆಗೂ ಬೆಲೆ ಕೊಡಬೇಕು. ಅದೇ ರೀತಿ ನಾವು ಹೊರಗಡೆ ಹೋದಾಗ ನಾವು ಹೇಗೆ ಭಾಷೆಗೆ ಬೆಲೆ ಕೊಡ್ತೀವೋ ಅದೇ ರೀತಿ ನೀವು ಇಲ್ಲಿದ್ದಾಗ ಅದು ನಿಮ್ಮ ಒಂದು ಜವಾಬ್ದಾರಿ ಕೂಡ, ಒಂದು ಕರ್ತವ್ಯ ಕೂಡ. ಭಾಷೆಗೆ ಬೆಲೆ ಕೊಡ್ತೀವಿ ಅಂದ್ರೆ ನೀವು ಒಂದು ರಾಜ್ಯಕ್ಕೆ ಬೆಲೆ ಕೊಡ್ತೀರಾ, ಒಂದು ದೇಶಕ್ಕೆ ಬೆಲೆ ಕೊಟ್ಟಂಗೆ, ಒಂದು ಸಂವಿಧಾನಕ್ಕೆ ಬೆಲೆ ಕೊಟ್ಟಂಗೆ. ಸೊ ಹಾಗಾಗಿ ನಾವೆಲ್ಲ ಒಂದು ಭಾಷೆ ಅಡಿನಲ್ಲಿ ಸೌಹಾರ್ದಯುತವಾಗಿ ಬಾಳ್ವೆ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ತಾ ಇವತ್ತಿನ ಒಂದು ಈ ಒಂದು ಕಾರ್ಯಕ್ರಮ ತಾವೆಲ್ಲ ಬಂದು ನಾನು ಅಭಿನಂದಿಸಿದ್ದೀರಿ. ನಿಮ್ಗೆಲ್ಲರಿಗೂ ಧನ್ಯವಾದ ಹೇಳಲಿಕ್ಕೆ ಇಷ್ಟ.
ಜೈ ಹಿಂದ್, ಜೈ.